ನಮಸ್ಕಾರ ರೈತ ಬಾಂಧವರಿಗೆ, ಕೃಷಿ ಸಂಜೀವಿನಿ YouTube ಚಾನೆಲ್ಗೆ ತಮ್ಮೆಲ್ಲರಿಗೂ ಹಾರ್ದಿಕ ಸ್ವಾಗತ. ರೈತ ಬಾಂಧವರೇ, ನಾವು 5ನೇ ತಾರೀಕಿನಿಂದ 15ನೇ ತಾರೀಕು ತನಕ ಬಿಜಾಪುರ ಡಿಸ್ಟಿಕ್ದಾಗ ಮತ್ತ ಹತ್ತನೇ ತಾಲೂಕದಾಗ ಅಂದ್ರೆ ಹಿಂಗ ಸೋಲಾಪುರ ಬಾರ್ಡರ್ ಖಾಲಿ ಅಥವಾ ಕೊಪ್ಪಳ ಡಿಸ್ಟಿಕ್ ಅಂದ್ರ ಅಲ್ಲಲ್ಲಿ ಮೀಟಿಂಗ್ ಆಯೋಜನೆ ಮಾಡೋದು ಪ್ಲಾನಿಂಗ್ ಮಾಡ್ಕೊಂಡೆವು. ಯಾರ್ ತೋಟದಾಗ್ರಿ ಅಂದ್ರ ನಿಮ್ ನಿಮ್ ಊರ್ದಾಗ ಏನ್ರೆ ನಿಮ್ಗೆ ಮೀಟಿಂಗ್ ಅವಶ್ಯಕತೆ ಐತೆ ಅಂತ ತಿಳ್ಕೊರಿ. ಕೃಷಿ ಸಂಜೀವಿನಿ ಟೀಮ್ ದಿಂದ ನಿಮ್ಗ ನಾವ್ ಮೀಟಿಂಗ್ ಕೊಡ್ಲಕ್ಕ ಅಂದ್ರ ನೇರವಾಗಿ ನಿಮ್ ಊರಿಗೆ ಬರ್ತೇವ್. ಬಟ್ ಏನ ಮೀಟಿಂಗ್ ನಾವ್ ಮೀಟಿಂಗ್ ತಗೋಬೇಕಂತೇವಲ್ಲ, ಅಟ್ಲೀಸ್ಟ್ ಕಡಿಮೆ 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 ಅಂದ್ರ ಒಂದ್ 25ರ ಮೇಲ್ಪಟ್ಟ ರೈತರ ಇರ್ಬೇಕ. ಅಟ್ ರೈತರ ನಿಮ್ ತೋಟದಾಗ ಕೂಡ್ತಿದ್ರ ಅಥವಾ ನಿಮ್ ಊರಾಗ ಕೂಡ್ತಿದ್ರ ನೀವು ನೇರವಾಗಿ ನಮ್ಮ ಟೀಮಿಗೆ ಫೋನ್ ಹಚ್ಚಿ ಅಂದ್ರ ನೀವು ಡೇಟ್ ಫಿಕ್ಸ್ ಮಾಡ್ಕೋಬಹುದು. ನಾವ್ ನೇರವಾಗಿ ಬಂದೆ ಅಲ್ಲಿ ಮೀಟಿಂಗ್ ಇಟ್ಕೋತೇವ್. ಈ ಮೀಟಿಂಗ್ the ಉದ್ದೇಶ ಇಷ್ಟೇ ಐತಿ. ಈಗ ನೋಡ್ಬೋದು, ಬರ್ತಾ ಬರ್ತಾ ಅಂದ್ರ ಮನುಕಿಂದ ರೇಟ್ ಬಾಳ ಅಂದ್ರ ಡೌನ್ ಆಲತೈತಿ. ಅಂದ್ರೆ ಏನು ಪ್ರಾಫಿಟ್ ಅಂದ್ರ ನಾವ್ ಏನ್ ಅನ್ಕೋತೇವ ಅಷ್ಟು ಪ್ರಾಫಿಟ್ ಉಳಿಲಾತಿಲ್ಲ, ತೋಟದ ಖರ್ಚು ಜಾಸ್ತಿ ಆಲತೈತಿ. ಆದ ಕಾರಣ ನಮ್ ತೋಟದಾಗಿಂದ ಖರ್ಚು ಹೆಂಗ್ ಕಡಿಮೆ ಮಾಡ್ಕೊಂಡ್ ಹೋಗ್ಬೇಕಲ್ಲ, ಅದ್ರ ಕಡೆ ಸ್ವಲ್ಪ ಫೋಕಸ್ ಕೊಡೋದೈತಿ ಈ ಮೀಟಿಂಗ್ ದಾಗ. ಎರಡನೇದು, ಈ ವರ್ಷ ವಾತಾವರಣ ಹೆಂಗೈತಿ, ಯಾವ ಟೈಮಿಗೆ ನಾವು ಕಟಿಂಗ್ ಮಾಡ್ಬೇಕ ಮತ್ತ ಏನೇನ್ ಪ್ರಾಬ್ಲಮ್ ಬರ್ಬೋದ ಅದ್ರ ಬಗ್ಗೆನೂ ಈ ಮೀಟಿಂಗ್ ದಾಗ ನಿಮಗ ಮಾಹಿತಿ ಕೊಡೋರದೇವು. ಮತ್ತ ಅಕ್ಟೋಬರ್ ಚಾಟ್ನಿಗಿಂತ ಮುಂಚಿತವಾಗಿ ಏನೇನ್ ವ್ಯವಸ್ಥಾಪನೆ ಮಾಡ್ಕೋಬೇಕಲ್ಲ ತೋಟದಾಗ, ಅದ್ರ ಕಡೆನು ನಿಮಗ್ ಮಾಹಿತಿ ಕೊಡೋರದೇವು. ಮತ್ತ 1ರಿಂದ 30ನೇ ದಿನ ತನಕ ಕಟಿಂಗ್ ಹೊಡೆದ ಏನ್ ಕಟಿಂಗ್ ತಗೋತೇವಲ್ಲ, ಕಟಿಂಗ್ ತಗೊಂಡಾನ ಹಿಡ್ದ 30 ದಿನ ತನಕ ನಮ್ ತೋಟದಾಗ ಏನ್ ವ್ಯವಸ್ಥಾಪನೆ ಮಾಡ್ಬೇಕಲ್ಲ, ತೋಟದಾಗ ಯಾವ ತರ ಏನೇನ್ ವ್ಯವಸ್ಥಾಪನೆ ಮಾಡ್ಬೇಕಲ್ಲ ಹೊಡೆದೇದ ಅಂತ ಹೇಳ್ರಿ. ಬಿಳಿವ ಹೋದ್ ಸಾರಿ ನೋಡ್ಬೋದು, ಬಿಳಿವದ ಪ್ರಾಬ್ಲಮ್ ಅಂದ್ರ ಜಾಸ್ತಿ ಪ್ಲಾಟ್ನಾಗ ಹೂ ಬಾಳ ಕರಗಿದ್ದು. ಆದ ಕಾರಣ ನಾವು ಹೂ ಕರಗಬಾರ್ದಂತ ನಾವು ಪ್ರಿವೆಂಟಿವ್ ಆಗಿ ಏನೇನ್ ವರ್ಕ್ ಮಾಡ್ಬೇಕು ನಮ್ ತೋಟದಾಗ ಅದ್ರ ಕಡೆನೂ ಲಕ್ಷ ಕೊಡೋನು. ಮತ್ತ ಸಿಸ್ಟಮಿಕ್ ಫಂಗಿಸೈಡ್ ಖರ್ಚು ಜಾಸ್ತಿ ಆಲತೈತಿ. ಸಿಸ್ಟಮಿಕ್ ಫಂಗಿಸೈಡ್ ಯಾವ ತರ ಕಮ್ಮಿ ಮಾಡ್ಕೋಬಹುದು ಮತ್ತ ಕಾಂಟ್ಯಾಕ್ಟ್ ಫಂಗಿಸೈಡ್ ಸಿಂಪರಣೆನಾಗ ದ್ರಾಕ್ಷಿ ತೋಟದ ಮ್ಯಾನೇಜ್ಮೆಂಟ್ ಯಾವ ತರ ಮಾಡ್ಕೊಂಡ್ ಹೋಗ್ಬೇಕಲ್ಲ, ಅದ್ರ ಕಡೆನೂ ಸ್ವಲ್ಪ ಫೋಕಸ್ ಕೊಡೋನು. ಮತ್ತ ಜೀವಾಣು ಸ್ಲರಿ ಯಾವ ಟೈಮಿಗೆ ಕೊಡ್ಬೇಕಂದ್ರ ನೋಡ್ಬೋದು, ಕೆಮಿಕಲ್ ಫರ್ಟಿಲೈಸರ್ ಖರ್ಚು ಜಾಸ್ತಿ ಆಲತೈತಿ. ಈಗ ನಮ್ ತೋಟದಾಗೆಲ್ಲ ನೋಡ್ಬೋದು ನೀವು, ಕೆಮಿಕಲ್ ಫರ್ಟಿಲೈಸರ್ ರೇಟ್ ಅದು ಜಂಪ್ ಆಗೈತಿ. ಬಟ್ ನಾವ್ ಏನ್ ಕೆಮಿಕಲ್ ಫರ್ಟಿಲೈಸರ್ ಜಾಸ್ತಿ ಯೂಸ್ ಮಾಡ್ಲಾಕತ್ತೀವಲ್ಲ, ಅದ್ರದ್ದು ಒಂದು ಖರ್ಚು ಮಾಡಾಸ್ಲಾತೈತಿ. ಬಟ್ ನಾವ್ ಖರ್ಚು ಮಾಡ್ದಂಗೆ ಮಾರ್ಕೆಟ್ನ್ಯಾಗ ಮನಕು ಮಾರ್ಲಾತಿಲ್ಲ. ಒಳಗೊಬ್ಬರೊಬ್ಬರು ನೋಡ್ಬೋದು ನೀವು, ಅಂದ್ರ ಕೆಮಿಕಲ್ ಫರ್ಟಿಲೈಸರ್ ಅತಿ ಕಮ್ಮಿ ಯೂಸ್ ಮಾಡ್ತಿರ್ತಾರ, ನಾವು ಜಾಸ್ತಿ ಯೂಸ್ ಮಾಡ್ಲತ್ತೀವಿ. ಆದ್ರೂ ಕೂಡ ಏನಾಲತ್ತೈತಿಪ್ಪ ಅಂದ್ರ ಏನ್ ಕಡಿಮೆ ಯೂಸ್ ಮಾಡತ್ತಲ್ಲ ಅಲ್ಲಿ ಒಂದ್ ಲೆವೆಲ್ನಾಗ ಬಂದು ನಮ್ದು ಮನಕ್ ಮಾರ್ಲಾತೈತಿ. ಹಿಂಗಾಗಿ ತೋಟದಾಗ ಇದು ಕೂಡ ಖರ್ಚು ಮಾಡಾಸ್ಲಾತೈತಿ. ಅಂದ್ರ ನಾವ್ ಏನ್ ಕ್ವಾಲಿಟಿ ಮಾಡತ್ತೇವ್, ಕ್ವಾಲಿಟಿ ಏನ್ ಬೆಳಿಲಾತ್ತೇವಲ್ಲ ಅದ್ರ ತಕ್ಕಂಗ ರೇಟು ಸಿಗ್ಲಾತಿಲ್ಲ. ಬಟ್ ನಾವು ಪೂರ್ಣ ಕಮ್ಮಿ ಮಾಡೋದು ಬೇಡ. ಅಂದ್ರ ಈ ಸಾರಿ ಕಂಪಲ್ಸರಿ ಮಣ್ಣು ಪರೀಕ್ಷೆ ಯಾವ ಪದ್ಧತಿ ಮಾಡ್ಬೇಕ ಮತ್ತ ಅದ್ರದ್ದು ಏನ್ ಫಾಯ್ದೆ ಐತಿ, ಎಲೆ ದೇಟಿನ ಪರೀಕ್ಷೆ ಯಾವ ಯಾವ ಟೈಮಿಗೆ ಮಾಡ್ಬೇಕ ಮತ್ತ ಅದ್ರದ್ದು ಏನೇನ್ ಬೆನಿಫಿಟ್ ಐತಿ. ಇದು ಮಣ್ಣು ಪರೀಕ್ಷೆ ಮತ್ತು ಎಲೆ ದೇಟಿನ ಪರೀಕ್ಷೆನ ಏನ್ ಮಾಡ್ತೀವಲ್ಲ, ಇದು ನಾವು ಕೆಮಿಕಲ್ ಫರ್ಟಿಲೈಸರ್ ಕಾಸ್ಟ್ ತೋಟದಾಗ ಮಿನಿಮಮ್ 70% ಕಮ್ಮಿ ಮಾಡ್ಬೋದು. ಇದ್ರ ಕಡೆನೂ ನಾವು ಸ್ವಲ್ಪ ನಿಮಗ ಮಾಹಿತಿ ಕೊಡೋರಿದ್ದೇವು. ಮತ್ತ ನಾವು ನಮ್ಮ ದ್ರಾಕ್ಷಿ ತೋಟದಾಗ ಜೈವಿಕ ಕೀಟನಾಶಕಗಳು ಅಥವಾ ಜೈವಿಕ ಪೀಡೆನಾಶಕಗಳು ಅಂದ್ರೆ ಯಾವ ತರ ಯೂಸ್ ಮಾಡ್ಕೋಬೇಕು ಅಥವಾ ಜೈವಿಕ ಬ್ಯಾಕ್ಟೀರಿಯಾಗಳು ಅಂದ್ರ ನಮ್ ತೋಟದಾಗ ಯಾವ ಹಂತಕ್ಕೆ ಯೂಸ್ ಮಾಡ್ಬೇಕು, ಅದ್ರ ಕಡೆ ಲಕ್ಷ ಕೊಡೋಣ. ಅಂದ್ರ ಸೂಕ್ಷ್ಮಾಣು ಜೀವಿಗಳು ನಾವ್ ಏನ್ ಯೂಸ್ ಮಾಡ್ತೇವಲ್ಲ ತೋಟದಾಗ, ಟ್ರೈಕೋಡರ್ಮಾ ಅಲ್ಲಿ, ಸುಡೋಮೋನಾಸ್ ಅಲ್ಲಿ, ಬ್ಯಾಸಿಲಸ್ ಅಲ್ಲಿ, ವರ್ಟಿಸಿಲಿಯಂ ಅಲ್ಲಿ ಅಥವಾ KMB ಅಂತ ಹೇಳ್ರಿ, PSB ಅಂತ ಹೇಳ್ರಿ, ಇಂಥವ್ ಅನೇಕ ಜೀವಾಣುಗಳು ನಮ್ ತೋಟದಾಗ ಯೂಸ್ ಮಾಡ್ತಿರ್ತೇವೆ. ಅದ್ರದ ಸರಿಯಾದ ಬಳಕೆ ಯಾವ ಟೈಮಿಗೆ ಮಾಡ್ಬೋದು, ಇದರಿಂದ ನಮ್ ತೋಟದ ಖರ್ಚು ಹೆಂಗ್ ಕಮ್ಮಿ ಮಾಡ್ಕೊಂಡ್ ಹೋಗ್ಬೇಕ, ಮತ್ತ ನಮ್ ತೋಟದಾಗ ಸ್ಲರಿ ಯಾವ ಯಾವ ಟೈಮಿಗೆ ಏನ್ ನ್ಯೂಟ್ರಿಯೆಂಟ್ ಹಾಕಿ ಕೊಡ್ಬೇಕು ಅನ್ನೋದ್ರ ಕಡೆನೂ ನಾವು ನಿಮ್ಗ ಟೋಟಲ್ ಇನ್ಫಾರ್ಮೇಶನ್ ಕೊಡೋರದೇವು. ಇದು ಏನು ಮೀಟಿಂಗ್ ಇಟ್ಕೊಳತ್ತಿಲ್ಲ ಟೋಟಲ್ ಅಂದ್ರ ಈ ವರ್ಷ ಏನು ದ್ರಾಕ್ಷಿ ತೋಟದಾಗ ಪ್ರಾಬ್ಲಮ್ಸ್ ಬರ್ತಲ್ಲ, ಅದು ಯಾವ ತರ ನಿರ್ವಹಣೆ ಮಾಡ್ಕೊಂಡ್ ಹೋಗೋದು ಮತ್ತೆ ತೋಟದ ಖರ್ಚು ಯಾವ ತರ ನಾವು ಕಡಿಮೆ ಮಾಡ್ಕೊಂಡ್ ಹೋಗ್ಬೇಕು, ಅದ್ರ ಕಡೆ ಜಾಸ್ತಿ ಫೋಕಸ್ ಕೊಡೋರದೇವು. ಆದ ಕಾರಣ ನಿಮ್ಮ ಹಳ್ಳ್ಯಾಗ ಒಂದ್ 25 ರೈತರ ಮೇಲ್ಪಟ್ಟು ಕೊಡ್ತಿದ್ರ ನೀವು ನೇರವಾಗಿ ನಾ ಕೆಳಗಡೆ ಏನ್ ನಂಬರ್ ಕೊಟ್ಟಿರ್ತೇವಲ್ಲ, ಕಾಂಟ್ಯಾಕ್ಟ್ ಮಾಡಿ ಬುಕ್ಕಿಂಗ್ ಮಾಡ್ಕೋರಿ. 5ನೇ ತಾರೀಕಿನಿಂದ 15ನೇ ತಾರೀಕಿನ ತನಕ ಮೀಟಿಂಗ್ ಇರ್ತೈತಿ. ನೀವು ಅಂದ್ರೆ ಲೇಟ್ ಮಾಡಿ ಫೋನ್ ಹಚ್ಚಲಾಕ ಹೋಗ್ಬೇಡ್ರಿ, ಮುಂದ್ ಸೀಸನ್ ಚಾಲು ಆದ್ರ ನಾವು ಫ್ರೀ ಸಿಗಲ್ಲ. ಆದ ಕಾರಣ ಯಾರಿಗ್ರ ಇಂಟ್ರೆಸ್ಟ್ ಇತ್ತಂದ್ರ ಫೋನ್ ಹಚ್ಚಿರಿ, ಇವತ್ತೇ ಬುಕ್ಕಿಂಗ್ ಮಾಡ್ಕೋರಿ. ಇಟ್ಟು ಹೇಳಿ ಇವತ್ತು ಈ ಮೀಟಿಂಗ್ ಇಲ್ಲೇ ಮುಗಿಸ್ತೀನಿ. ಮತ್ ಮುಂದಿನ ಮೀಟಿಂಗ್, ಎಷ್ಟ್ ಹೇಳಿ ಇವತ್ತಿಂದ ಈ ವಿಡಿಯೋ ಇಲ್ಲೇ ಮುಗಿಸ್ತೀನಿ. ಮತ್ ಮುಂದಿನ ವಿಡಿಯೋದಾಗ ಭೇಟಿ ಆಗೋಣ ಅಂತ ಎಲ್ಲರಿಗೂ ನಮಸ್ಕಾರ.